ಈ ಭೂಮಿಯ ಮೇಲೆ ಕಷ್ಟಗಳನ್ನ ದೂರ ಮಾಡುವ, ಬೇಡಿದ್ದನ್ನ ನೀಡುವ ಅದೆಷ್ಟೋ ಶಕ್ತಿ ಕೇಂದ್ರಗಳಿವೆ. ಪವಾಡಗಳನ್ನ ಸೃಷ್ಟಿಸುವ ಅದೆಷ್ಟೋ ದೇವತೆಗಳ ಮಂದಿರಗಳಿವೆ. ಅಂತಹ ದೇವಾಲಯಗಳಲ್ಲಿ ಮಲೆನಾಡಿನ ಮಡಿಲಿನಲ್ಲಿರುವ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಡನಬೈಲು ಗ್ರಾಮದಲ್ಲಿರುವ ಆ ದೇವಾಲಯವಾದರೂ ಯಾವುದು? ಅಲ್ಲಿ ಹಲವಾರು ಪವಾಡಗಳನ್ನು ಮಾಡುತ್ತಾ ಚಮತ್ಕಾರಗಳನ್ನು ಸೃಷ್ಟಿಸುತ್ತಿರುವ, ಭಕ್ತರಿಗೆ ಬೇಡಿದ್ದನ್ನು ನೀಡುವ ಆ ತಾಯಿಯಾದರೂ ಯಾರು, ಅಲ್ಲಿರುವ ದೇವತೆಯಾದರೂ ಯಾರು ಅನ್ನುವ ಪ್ರಶ್ನೆ ಕಾಡದೇ ಇರದು. ಹಾಗಾದರೆ ಇಂತಹ ಮಾಲಿಕೆಯನ್ನ ನಿಮ್ಮ ಮುಂದೆ ಇಡುವುದೇ ಈ Daiva Darshana.
ಮನುಷ್ಯ ತನ್ನ ಜೀವನದಲ್ಲಿ ಕಷ್ಟ ನಷ್ಟಗಳನ್ನ ಅನುಭವಿಸುತ್ತಾನೆ, ಅನುಭವಿಸುತ್ತಾ ನರಳುತ್ತಾನೆ. ಕೊನೆಗೆ ಭಗವಂತ ಕಾಪಾಡು ಅನ್ನುತ್ತಾ ದೇವರ ಮೊರೆ ಹೋಗುತ್ತಾನೆ. ಕಷ್ಟಗಳನ್ನ ತೆಗೆದುಕೊಳ್ಳುವ ಶಕ್ತಿಯನ್ನಾದರೂ ನೀಡು ಎಂದು ಮೊರೆ ಇಡುತ್ತಾನೆ. ಸುತ್ತಲೂ ದಟ್ಟ ಕಾಡು, ಮನಸ್ಸಿಗೆ ಮುದ ನೀಡುವ ಪ್ರಕೃತಿ, ಜುಳು ಜುಳು ಹರಿಯುವ ಜೋಗದ ಜಲಪಾತ, ಈ ಸಿರಿಯ ನಡುವೆಯೇ ನೆಲೆಸಿರುವ ಶ್ರೀ ಪದ್ಮಾವತಿ ತಾಯಿ ದರ್ಶನಕ್ಕೆ ಭಕ್ತರ ದಂಡೇ ಹರಿದು ಬರುತ್ತದೆ. ಶ್ರೀ ಪದ್ಮಾವತಿಯ ಮೂಲ ಸ್ಥಳ ಹೇಬೈಲು. ಇದು ಲಿಂಗನಮಕ್ಕಿ ಜಲಾಶಯದಲ್ಲಿತ್ತು. ಈ ಗ್ರಾಮ ಜಲಾಶಯ ಕಟ್ಟಿದ ನಂತರ ಮುಳುಗಡೆಯಾಯಿತು. ಈ ದೇವಿಗೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿದೆ. ನಂತರದಲ್ಲಿ ಜಲಾಶಯದ ನಿರ್ಮಾಣದ ಸಮಯದಲ್ಲಿ ಈ ಮೂರ್ತಿಯನ್ನ ವಡನಬೈಲು ಗ್ರಾಮಕ್ಕೆ ತರಲಾಯಿತು. ಇಲ್ಲಿನ ಪದ್ಮಾವತಿ ದೇವಿಯ ಇತಿಹಾಸವನ್ನ ನೋಡಿದ್ರೆ ಒಂದಿಷ್ಟು ಸ್ವಾರಸ್ಯ ಕಂಡುಬರುತ್ತದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ವೀರರಾಜಯ್ಯನವರ ತಂದೆ ಮನೆದೇವರ ಮೂರ್ತಿ ತಂದು ವಡನಬೈಲುವಿನಲ್ಲಿ ತಂದಿಟ್ಟು ತೀರಿ ಹೋದರಂತೆ. ಆದರೆ ದೇವಿಯ ಪೂಜೆಯ ಜವಾಬ್ದಾರಿಯನ್ನ ಈಗಿರುವ ಧರ್ಮಾಧಿಕಾರಿ ರಾಜಯ್ಯನವರು ತೆಗೆದುಕೊಳ್ಳಲಿಲ್ಲವಂತೆ.
ಇವರು ಮಾಡುತ್ತಿದ್ದ ಕೆಪಿಸಿ ನೌಕರಿಯನ್ನೇ ಮುಂದುವರಿಸಿದ್ರು. ನಂತರ ಅವರಿಗೆ ಹಲವಾರು ಸಮಸ್ಯೆಗಳು ಕಾಡತೊಡಗಿದವು. ಉದ್ಯೋಗದಲ್ಲಿ ತಾವು ನಿರತರಾಗಿದ್ದರಿಂದ ನಿತ್ಯ ಪೂಜೆ ಸಾಧ್ಯವಾಗುತ್ತಿರಲಿಲ್ಲವಂತೆ. ಆ ಸಮಯದಲ್ಲಿ ರಾಜಯ್ಯನವರಿಗೆ ಹಲವು ಸಮಸ್ಯೆಗಳು ಎದುರಾಗಿವೆ. ಪೂಜಾ ಸಮಯದಲ್ಲಿ ಅವರು ತಲೆ ತಿರುಗಿ ಬೀಳಲು ಆರಂಭಿಸಿದ್ರು. ಈ ಬಗ್ಗೆ ಹಲವು ಕಡೆ ವಿಚಾರಿಸಿದಾಗ ಮನೆ ದೇವರಿಂದಲೇ ತೊಂದರೆ ಇದೆ ಎಂದು
ವಿಶೇಷವಾಗಿ ಗೌರ್ಮೆಂಟ್ ಕೆಲಸದಲ್ಲಿದ್ವಿ. ಗೌರ್ಮೆಂಟ್ ಕೆಲಸದಲ್ಲಿದ್ದಾಗ ನನಗೊಂದು ಸ್ವಲ್ಪ ತೊಂದರೆ ಶುರುವಾಯಿತು. ಆ ತೊಂದರೆ ಶುರುವಾದಾಗ ಕೆಲವೇ ಸ್ಥಳಗಳಲ್ಲಿ ನಾವು ಕೇಳಿದ್ವಿ. ಹಿರೇಬಸ್ತಿ ಅಂತ ಬಂತಿಲ್ಲಿ, ಅಲ್ಲಿ ಜ್ವಾಲಾಮಾಲ್ಯ ಅಮ್ಮನವರಲ್ಲಿ ಪ್ರಶ್ನೆ ಕೇಳಿದ್ವಿ. ಹೋಗಿ ಪ್ರಸಾದ ಕೊಡತ್ತಿಲ್ಲ ಅಮ್ಮನವ್ರು, ಭಾಳ ಶಕ್ತಿಯುತವಾದ ಸ್ಥಳ ಅದು. ಪ್ರಸಾದದಲ್ಲಿ ನಮಗೇನು ಬಂತು ಅಂದ್ರೆ ನಿಮ್ಮ ಮನೆ ದೇವರು ತೊಂದರೆನೇ ಅಂತ ಬಂತು ನಮಗೆ. ಆವಾಗ ನನಗೆ ದೇವ್ರ ಮೇಲೆ ನನಗೆ ಇಷ್ಟ ಇರಲಿಲ್ಲ, ದೇವರನ್ನು ನಾನು ನಂಬ್ತಾ ಇರಲಿಲ್ಲ. ಏ ದೇವರಿಲ್ಲ ನಾನು ಬಿಡು ಅಂತಿದ್ದೆ. ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಿದ್ವಿ, ದೇವರೇ ಇಲ್ಲ ನಮಗೆ ಆಗ. ಆವಾಗ ನಾನು ನಾನಾ ಥರ ಕಾಯಿಲೆಗಳೆಲ್ಲ ಶುರುವಾದವು. ಆವಾಗ ಸೀದಾ ಬಂದೆ, ಬಂದು ಇಲ್ಲಿ ಕೈ ಮುಗಿದೆ, ನೋಡು ಅಮ್ಮನವ್ರ ಹತ್ರ ಪ್ರಸಾದ ಆಗಿದೆ, ನೀನು ನಮ್ಮ ಮನೆ ದೇವರೇ ಆದರೆ, ಪದ್ಮಾವತಿ ಬಳೆ ಪದ್ಮಾವತಿ ಅಮ್ಮನವರೇ ಆದರೆ, ಅಲ್ಲಿ ಹೆಬ್ಬೆ ಹೆಬ್ಬೈಲಿನಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ, ತಂದೆ ತಂದೆ ಕಾಲದಲ್ಲೆಲ್ಲ ಹಾವುಗಳನ್ನು ಹಿಡಿದು ಹುತ್ತದ ಮೇಲೆ ಬಿಟ್ಕೊಂಡು ಕಸ ತೆಗಿತಿದ್ರಂತೆ, ಅಷ್ಟು ಹಾವು ಇರ್ತಿದ್ವು ಅಲ್ಲಿ. ಅದೇ ರೀತಿ ಇಲ್ಲಿ ಮುಂದಿನ ವಾರ ನಾ ಬರೋದ್ರೊಳಗೆ ಇಲ್ಲಿ ಹಾವು ಕಂಡ್ರೆ ಮಾತ್ರ ನಾನು ಪೂಜೆ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ ಶಬ್ದ ಹಾಕಿದೆ ನಾನು. ನೆಕ್ಸ್ಟ್ ಮುಂದೊಂದು ಶುಕ್ರವಾರ ಹೋಗೋದ್ರೊಳಗನೆ ಎರಡು ಹುತ್ತ ಬಂದಿದ್ವು ಇಷ್ಟು.
ಸುತ್ತ.
ಒಂದು ಹಾವು ಅದಕ್ಕೆ ಸುತ್ತ ಹಾಕೊಂಡು ಮಲಗಿತ್ತು. ಆವತ್ತೇ ಗೌರ್ಮೆಂಟ್ ಕೆಲಸ ಬಿಟ್ಟು ಪೂಜೆ ಶುರು ಮಾಡಿದ್ವಿ ನಾವು.
ಆವತ್ಲಿಂದನ ಪೂಜೆ ಪುನಸ್ಕಾರದಲ್ಲೇ ಇದಾಗ್ಬಿಟ್ರು. ಗೋರ್ಮೆಂಟ್ ನೌಕರಿ ಬಿಟ್ಟು ಸೇವೆ, ದೇವಿಯ ಸೇವೆ ಮಾಡಕ್ಕೆ ಪ್ರಾರಂಭ ಆಯ್ತು.
ಬಿಟ್ಟು ಸೇವೆ ಮಾಡ್ಲಿಕ್ಕೆ ಸಾಕು.
ಬಳಿಕ ದೇವಸ್ಥಾನದ ವಂಶಸ್ಥ ವೀರರಾಜಯ್ಯನವರಿಗೆ ಕನಸಿನಲ್ಲಿ ಸಾಕ್ಷಾತ್ ದೇವಿ ಬಂದು ಪೂಜೆ ಮಾಡಲು ಸೂಚನೆಯನ್ನ ನೀಡುತ್ತಾಳೆ. ಆ ವೇಳೆ ವೀರರಾಜಯ್ಯ ಮೊದಲಿದ್ದಂಗೆ ಮೂರ್ತಿ ಸುತ್ತ ಹುತ್ತ ನಿರ್ಮಾಣವಾದರೆ ಮಾತ್ರ ಪೂಜೆ ಸಲ್ಲಿಸುತ್ತೇನೆ ಎಂದು ಸವಾಲು ಹಾಕುತ್ತಾರೆ. ಮರುದಿನವೇ ಮೂರ್ತಿ ಸುತ್ತ ಹುತ್ತ ನಿರ್ಮಾಣವಾಗಿದ್ದರಿಂದ ಮತ್ತೆ ಪೂಜೆ ಶುರುವಾಗ್ತದೆ. ಈಗ ದೇವಿಯ ಮೂರ್ತಿ ಸುತ್ತಲೂ ಸುಮಾರು ಹನ್ನೆರಡು ಅಡಿ ಎತ್ತರದ ಹುತ್ತ ಸುತ್ತುವರೆದಿದೆ. ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ಬಂದು ತಮ್ಮ ಸಂಕಷ್ಟಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುತ್ತಿದ್ದಾರೆ. ಇಲ್ಲಿ ಬರುವಂತಹ ಭಕ್ತರಿಗೆ ಹುತ್ತದ ಮಣ್ಣು ಹಾಕಿರುವಂತಹ ತೀರ್ಥ ಸೇವನೆಗೆ ನೀಡಲಾಗುತ್ತೆ. ಈ ತೀರ್ಥ ಸೇವನೆ ಮಾಡಿದರೆ ಸಾಕು, ಸಕಲ ಚರ್ಮ ರೋಗಗಳೂ ವಾಸಿಯಾಗುತ್ತವೆ. ವಾಸಿಯಾದ ಉದಾಹರಣೆಗಳೂ ಇವೆ. ಅಲ್ಲದೆ ಸಂತಾನ ಭಾಗ್ಯವಿಲ್ಲದವರು ಇಲ್ಲಿಗೆ ಬಂದು ದೇವಿಯಲ್ಲಿ ಹರಕೆ ಹೊತ್ತರೆ ಸಾಕು, ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತಾಳೆ. ಇಂತಹ ವಿಸ್ಮಯಗಳಿಂದಾಗಿ ದೇವಿಗೆ ಭಕ್ತರ ಸಂಖ್ಯೆ ಏರಿಕೆಯಾಗುತ್ತಲೇ ಇದೆ.
ನಂಗೊಂದು ಕೊರಗಿತ್ತು ಮಗು ಇಲ್ಲ ಅಂತ. ಎಷ್ಟು ಆಸ್ಪತ್ರೆ ತಿರುಗಿದ್ರೂ ಆಗಲಿಲ್ಲ, ಎಷ್ಟು ದೇವ್ರ ಹರಕೆ ಮಾಡಿದ್ರೂ ಆಗಲಿಲ್ಲ. ಕೊನೆಗೆ ನಾನು ಹಿಂಗೆ ಒಂದಿನ ಯೂಟ್ಯೂಬ್ ನೋಡ್ತಿರ್ಬೇಕಾದ್ರೆ ನನಗೆ ಈ ದೇವಿ ಮಹಾತ್ಮೆ ಬಗ್ಗೆ ಗೊತ್ತಾಯಿತು. ಸೊ ನಾನು ಹಠ ಹಿಡ್ದೆ, ಹೋಗೋಣ ಹೋಗೋಣ ಅಲ್ಲಿ ಹರಕೆ ಮಾಡ್ಕೊಂಡ್ರೆ ಆಗುತ್ತಂತೆ ಅಂತ. ಇವರು ಸ್ವಲ್ಪ ನಿಧಾನ ಮಾಡು, ಹೋಗೋಣ, ಫಸ್ಟ್ ಆಸ್ಪತ್ರೆಗೆ ತೋರ್ಸೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆಸ್ಪತ್ರೆಯಲ್ಲೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೂ ಒಂದು ಎರಡು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಮೂರನೇ ಟ್ರೀಟ್ಮೆಂಟಿಗೆ ನನಗೆ ಈ ದೇವ್ರ ಬಗ್ಗೆ ಗೊತ್ತಾಯಿತು. ಸೊ ನಾನು ಆಮೇಲೆ ಇವ್ರ ಫ್ರೆಂಡ್ ಯಾರೋ ಇಲ್ಲಿಗೆ ಬರೋರಿದ್ರು, ಅವ್ರು ಯಾವಾಗಲೂ ಇಲ್ಲಿ ಪ್ರತಿ ಸಲ ಬರ್ತಿರ್ತಾರೆ, ಅವ್ರ ಹತ್ರ ಚೀಟಿಲಿ ಬರ್ದು ಕೊಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದೆ. ಈ ನನ್ನ ಯಜಮಾನ್ರಿಗೆ ಬೆಳಗಾವಿಗೆ ಹೋಗಿ ಏಳು ವರ್ಷ ಆಗಿತ್ತು. ಸೊ ನಾವು ಬೇರೆ ಕಡೆ ನೋಡ್ತಾ ಇದ್ವಿ ಜಾಬು, ಎಷ್ಟು ಯಾವ್ದು ನೋಡಿದರೂ ಆಗಿರಲಿಲ್ಲ. ಸೊ ಇವ್ರದ್ದೊಂದು ಜಾಬಿಂದೊಂದು ಬರೆದೆ, ನಂದೊಂದು ಸಂತಾನ ಭಾಗ್ಯದೊಂದು ಬರೆದೆ. ಅದು ಬರೆದು ನಾನು ಕೊಟ್ಟ ಮರುದಿನನೇ ನಾನು ನನಗೆ ಋತುಮತಿ ಆಯಿತು. ಅದಾಗಿದ್ದು ನೆಕ್ಸ್ಟ್ ಆ ಮಂತಲ್ಲೇ ಕೂಡ ನಾನು ಕನ್ಸೀವು ಆದೆ, ಮತ್ತೆ ನನಗೆ ಪೀರಿಯಡ್ಸು ಕೂಡ ಆಗಲಿಲ್ಲ. ಸೊ ನನಗೆ ಆಗಿದ್ದು ಈ ತಾಯಿ ಮಹಾತ್ಮೆಯಿಂದನೇ ನನ್ಗೆ ಹಂಗೆ ಅನಿಸುತ್ತೆ. ಮತ್ತು ಇವ್ರದ್ದು ಒಂದು ಜಾಬಿಂದು ಕೂಡ ಫಿಫ್ಟೀನ್ ಡೇಸಲ್ಲೇ ಕನ್ಫರ್ಮ್ ಆಯಿತು. ಸೊ ನನಗೆ ತುಂಬ ಖುಷಿ ಆಯಿತು. ಈ ತಾಯಿ ಮಹಾತ್ಮೆ ತುಂಬ ಅಗಾಧ. ಯಾರಿಗೆ ಮಕ್ಕಳಿಲ್ಲ, ಕೆಲಸ ಉದ್ಯೋಗ ಇಲ್ಲ ಅಥವಾ ಮದುವೆ ಆಗಿಲ್ಲ, ಅವ್ರು ಬಂದು ಈ ತಾಯಿ ಹತ್ರ ಹರಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಅವ್ರು ಅಂದ್ಕೊಂಡಿದ್ದು ವಿತಿನ್ ಒಂದು ತಿಂಗಳಲ್ಲಿ, ಹಬ್ಬಬ್ಬ ಅಂದರೆ ಆರು ತಿಂಗಳಲ್ಲಿ ನಿಮಗೆ ಖಂಡಿತ ಯಶಸ್ಸು ಸಿಗುತ್ತೆ ಅಂತ ನಾನು ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಬಬಿತಾ ಪ್ರೇಮ್ ಕುಮಾರ್ ಅಂತ. ಇಲ್ಲಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಕಾರ್ಗಲ್ ಅಂತ ಗ್ರಾ ಊರಿನಲ್ಲಿ ನಾನು ವಾಸಿಸ್ತಾ ಇದ್ದೇನೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಮದುವೆಯಾಗಿ ಕಾರ್ಗಲ್ಲಿಗೆ ಬಂದಾಗಿಂದ ನಮ್ಮ ಸಂಸಾರದಲ್ಲಿ ನಾವೆಲ್ಲ ಸಂತೋಷವಾಗೇ ಇದ್ವಿ. ಕೆಲವೊಂದು ಸಂದರ್ಭದಲ್ಲಿ ತುಂಬ ಕಷ್ಟಗಳು, ಅದು ಪಾರಾಗಕ್ಕೆ ಆಗಲ್ವೇನೋ ಅಂತ ಪರಿಸ್ಥಿತಿ ಬಂದಂಥ ಸಮಯದಲ್ಲಿ ಇಲ್ಲಿ ತುಂಬ ಭಕ್ತಿಯಿಂದ ಧ್ಯಾನ ಮಾಡ್ಕೊಳ್ತಾ ಇದ್ವಿ. ನಂದು ಯಾವುದೇ ಕಾರ್ಯಕ್ರಮ ಇದ್ರೂ ಫಸ್ಟ್ ಇಲ್ಲಿ ಪ್ರಯ ಪ್ರಾರ್ಥನೆ ಮಾಡೋದು. ಇದು ಪಾರ ಆಗಲ್ವೇನೋ ಅನ್ನೋದಷ್ಟು ಕಷ್ಟ ಅನ್ಸಿದ್ರು ಸಹ ನನಗೆ ಗೊತ್ತಾಗದಂಗೆ ಅದು ನೀರ್ ತರ ಕರ್ಗೋಗ್ತಿತ್ತು ಆ ಸಮಸ್ಯೆಗಳು. ಅದರಿಂದ ನನ್ನ ಜೀವನದಲ್ಲಿ ನನ್ ಯಾವುದೇ ತರ ಸಮಸ್ಯೆ ಬರಲಿ, ಪ್ರತಿದಿನ ನಾನು ಆ ತಾಯಿಯನ್ನ ನೆನೆಸ್ಕೊಂಡೆ ನನ್ನ ಜೀವನದ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ, ಅನೇಕ ಧಾರ್ಮಿಕ ಕ್ಷೇತ್ರದಲ್ಲಿ, ಸಮಾಜದಲ್ಲಿ ಮತ್ತು ನನ್ನ ವೈಯಕ್ತಿಕ ಬಿಸ್ನೆಸ್ ಅಲ್ಲಿ ಎಲ್ಲದರಲ್ಲೂ ಸಹ ಒಂದು ನನ್ನ ಪ್ರಗತಿಯನ್ನ ಕಾಣ್ಲಿಕ್ಕೆ ಈ ಒಂದು ದೇವಿಯ ಆಶೀರ್ವಾದವೇ ಕಾರಣ ಆಗಿದೆ. ಇಲ್ಲಿ ಭಕ್ತರು ಹೆಂಗಿದ್ದಾರೆ ಅನ್ನೋದು ನನಗೆ ಅಲ್ಲಿನೇ ಅರ್ಥ ಆಯ್ತು. ನಾವೆಲ್ಲ ಒಂದು ಗಾಡಿ ತಗೊಂಡು ಹೋದ್ರೆ ನಮ್ಮ ಹಿಂದೆ ಸಾಲು ಸಾಲು ಜನ ಬರ್ತಾ ಇದ್ರು. ಆ ತಾಯಿಯ ಶಕ್ತಿ ನಮ್ಗೊಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ನಾಡಿನಲ್ಲೂ ಸಹ ಇಷ್ಟು ಬೆಳೆದಿದೆ ಅನ್ನೋದು ಈ ಕಾರ್ಯಕ್ರಮ ಪ್ರಚಾರಕ್ಕೋಸ್ಕರ ನಾವು ಹೋದಾಗ ನಮಗೆ ಅರಿವಾಯ್ತು. ಅದರಿಂದ ಈ ತಾಯಿಯಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದು ಕೇವಲ ಬಳೆ, ಬಳೆಯನ್ನ ಪ್ರಾರ್ಥನೆ ಮಾಡ್ಕೊಂಡು ಅಜ್ಜನ ಹತ್ರ ಆ ಹುತ್ತದ ಮಣ್ಣನ್ನ ಕೊಡ್ತಾರೆ. ಅವ್ರು ಒಬ್ಬೊಬ್ರಿಗೆ ಒಂದೊಂದ್ ತರ ಹೇಳ್ತಾರೆ. ಒಬ್ರಿಗೆ ಲಿಂಬೆ ಹಣ್ಣಲ್ಲಿ ತಗೊಳ್ಳಿ, ಹಾಲಲ್ಲಿ ತಗೊಳ್ಳಿ, ಅಥವಾ ತಲೆಯಲ್ಲಿ ಸ್ನಾನ ಮಾಡಿ ಪ್ರತಿನಿತ್ಯ ಮೈಗೆ ಹಚ್ಕೊಳ್ಳಿ, ಈ ತರ ಒಬ್ಬೊಬ್ರಿಗೆ ಒಂದೊಂದ್ ಥರ ಅವ್ರು ಹೇಳ್ತಾರೆ. ಅದು ಯಾವ ನಮಗೆ ಗೊತ್ತಿರಲ್ಲ. ಅಜ್ಜ ಇವತ್ತು ಹಂಗೆ ಹೇಳಿದ್ರು ಅಂತ ಹೇಳ್ಕೊಂಡು ಮಾಡಿದ್ರೆ ಇನ್ನೊಂದ್ಸತಿ ಇನ್ನೊಬ್ರಿಗೆ ಬೇರೆ ತರ ಹೇಳಿರ್ತಾರೆ. ಅವ್ರ ಬಾಯಲ್ಲಿ ಏನ್ ಬರ್ತದೆ ಅದೇ ಆ ಸಮಯದಲ್ಲಿ ನಮಗೆ ಸಿಗುವಂಥದ್ದು.
ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಬೇಡಿ ಬಂದ ಭಕ್ತರಿಗೆ ಇಲ್ಲ ಎನ್ನದೇ ಸಕಲ ಇಷ್ಟಾರ್ಥಗಳನ್ನ ನೀಡುವ ಶ್ರೀ ಬಳೆ ಪದ್ಮಾವತಿ ಅಂತಲೇ ಹೆಸರುವಾಸಿಯಾಗಿದ್ದಾಳೆ. ಈ ಪುಣ್ಯಕ್ಷೇತ್ರದ ಇನ್ನಷ್ಟು ಮಾಹಿತಿಯನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Chirayu Kannada TV, ನಿಮ್ಮ ಪರ ನಮ್ಮ ಧ್ವನಿ.